Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ವಾಹನದ ಮೇಲೆ ಏನಾದರೂ ನಮಗೆ ಗೊತ್ತಿಲ್ಲದಂಗೆ ಚಲಾನ್ ಆಗಿದೆಯಾ ಅಥವಾ ಏನಾದರೂ ದಂಡ ಆಗಿದೆಯಾ ಅಂತ ಯಾವ ರೀತಿ ನಾವು ಚೆಕ್ ಮಾಡ್ಕೋಬಹುದು ಅಂತ ಚರ್ಚೆ ಮಾಡೋಣ. ಇದು ಹೆಚ್ಚಾಗಿ ಸಿಟಿನಲ್ಲಿ ಏನು ಡ್ರೈವ್ ಮಾಡ್ತಿರ್ತಾರೆ ಅವರಿಗೆ ಅನ್ವಯ ಆಗುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ, ಎಲ್ಲಾದರೂ ನೀವು ಸಿಗ್ನಲ್ನ ಬ್ರೇಕ್ ಮಾಡಿರಬಹುದು ಅಥವಾ ಏನಾದರೂ ನೋ ಎಂಟ್ರಿನಲ್ಲಿ ಹೋಗಿರಬಹುದು ಅಥವಾ ಏನಾದರೂ ಒಂದು ತಪ್ಪನ್ನು ಮಾಡಿದರೆ ನಮ್ಗೆ ಗೊತ್ತಿಲ್ಲದಂಗೆ ಅಲ್ಲಿ ನಾವು CC ಕ್ಯಾಮ್ರಾದ ಮೂಲಕ ನಮಗೆ ಟ್ರ್ಯಾಕ್ ಮಾಡಿಬಿಟ್ಟು ನಮ್ಮ ವಾಹನದ ಮೇಲೆ ಚಲಾನನ್ನು ಹಾಕಿರ್ತಾರೆ ಸ್ನೇಹಿತರೆ. ಆ ರೀತಿ ನಮ್ಮ ವಾಹನದ ಮೇಲೆ ಏನಾದರೂ ಚಲಾನ್ ಆಗಿದೆಯಾ ಅಥವಾ ಏನಾದರೂ ದಂಡ ಆಗಿದೆಯಾ ಅಂತ ಯಾವ ರೀತಿ ನಾವು ನಮ್ಮ ಫೋನ್ ಮೂಲಕನೇ ಚೆಕ್ ಮಾಡ್ಕೋಬಹುದು ಅನ್ನೋದನ್ನು ಸಂಪೂರ್ಣವಾಗಿ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಅದಕ್ಕಾಗಿ ಒಂದು ಆ್ಯಪ್ನ ನಾವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿದೆ ನೋಡಿ, MParivahan app ಅಂತ. ಈ ಒಂದು ಆ್ಯಪ್ನ ನೀವು ಪ್ಲೇಸ್ಟೋರ್ನಿಂದ ಇನ್ಸ್ಟಾಲ್ ಮಾಡ್ಕೊಂಡ್ಬಿಟ್ಟು ಇದನ್ನು ಮೊದಲು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡೋದ್ರಲ್ಲಿ ಸ್ವಲ್ಪ ಕೆಲವೊಂದಿಷ್ಟು ಫೋನ್ ನಂಬರ್ ಎಲ್ಲ ಸ್ವಲ್ಪ ಕೆಲವೊಂದಿಷ್ಟು ಡೀಟೇಲ್ಸ್ನ ತಗೊಳ್ತೆ, ಅದನ್ನು ಹಾಕಿಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ, ಮಾಡಿಬಿಟ್ಟು ಲಾಗಿನ್ ಮಾಡ್ಕೊಳ್ಳಿ. ನಂತರದಲ್ಲಿ ಈ ಆ್ಯಪ್ನಲ್ಲಿ ನಾನು ಓಪನ್ ಮಾಡ್ತೀನಿ ನೋಡಿ. ಈ ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ರೆಡ್ ಕಲರ್ನಲ್ಲಿ ನೆಕ್ಸ್ಟ್ ಜನ್ರೇಷನ್ MParivahan ಅಂತ ಇದೆ. ಓಪನ್ ಮಾಡಿದ ನಂತರದಲ್ಲಿ ಈ ರೀತಿ ಒಂದು ಡ್ಯಾಶ್ ಬೋರ್ಡ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಮೇಲ್ಗಡೆ ವೆಹಿಕಲ್ ಅಂತ ಇರುತ್ತೆ, ಅಲ್ಲಿ ನಮ್ಮ ನಂಬರ್ ಕೂಡ ಎಂಟರ್ ಮಾಡಬೇಕಾಗುತ್ತೆ. ಈ ರೀತಿ ನಂಬರ್ ಎಂಟರ್ ಮಾಡಿಬಿಟ್ಟು ನಾವು ಸರ್ಚ್ ಅಂತ ಏನು ಐಕನ್ ಇರುತ್ತೆ ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಸರ್ಚ್ ಐಕನ್ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ವಾಹನದ ಡೀಟೇಲ್ಸ್ ಅನ್ನೋದು ಸಂಪೂರ್ಣವಾಗಿ ಓಪನ್ ಆಗಿ ಬರುತ್ತೆ. ಇಲ್ಲಿ ನಾನು ಎಂಟರ್ ಮಾಡಿದ್ದೀನಿ ಸ್ನೇಹಿತರೆ. ಮಾಡಿಬಿಟ್ಟು ಇಲ್ಲಿ ಸರ್ಚ್ ಐಕನ್ ಮೇಲೆ ನಾನು ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರಬಹುದು, ನಮ್ಮ ವಾಹನದ ಡೀಟೇಲ್ಸ್ ಅನ್ನೋದು ಸಂಪೂರ್ಣವಾಗಿ ವಾಹನದ ನಂಬರು ಎಲ್ಲವೂ ಕೂಡ ಓಪನ್ ಆಗಿ ಬಂದಿದೆ. ಯಾವ RTO, ಎಲ್ಲಿವರೆಗೂ ಫಿಟ್ನೆಸ್ ಇದೆ ಎಲ್ಲವೂ ಕೂಡ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ ಡೀಟೇಲ್ಸು. ಕೆಳಗಡೆ ವ್ಯೂ ಚಾಲನ್ ಅಂತ ಒಂದು ಆಪ್ಷನ್ ಇರುತ್ತೆ ಸ್ನೇಹಿತರೆ, ವ್ಯೂ ಚಾಲನ್ ಅಂತ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಚೆಸ್ಸೀಸ್ ನಂಬರು ಮತ್ತು ಎಂಜಿನ್ ನಂಬರ್ನ ಹಾಕಬೇಕಾಗುತ್ತೆ. ಕೊನೆಯ 5 ಅಂಕೆಗಳನ್ನ, ಚೆಸ್ಸೀಸ್ ಮತ್ತು ಎಂಜಿನ್ನ ಕೊನೆಯ 5 ಅಂಕೆಗಳನ್ನ ನಾವು RCನಲ್ಲಿ ಇರೋ ಹಾಗೆ ಹಾಕಬೇಕು. RCನಲ್ಲಿ ನೋಡಿಬಿಟ್ಟು ಹಾಕಬೇಕಾಗುತ್ತೆ. RC ಕಾರ್ಡ್ನಲ್ಲಿ ಹಾಕಿಬಿಟ್ಟು ಇಲ್ಲಿ ವ್ಯೂ ಚಾಲನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ ಹೆಸರಿನಲ್ಲಿ ಅಥವಾ ನಮ್ಮ ವೆಹಿಕಲ್ನ ಹೆಸರಿನಲ್ಲಿ ಆಗಿರುವಂಥ ಚಾಲನ್ಗಳು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ನೋ ಚಾಲನ್ ಫೌಂಡ್ ಅಂತ ಬರ್ತಾ ಇದೆ, ಅಂದರೆ ಯಾವುದೇ ರೀತಿಯಲ್ಲಿ ಚಾಲನ್ ಇಲ್ಲಿ ಆಗಿಲ್ಲ ಸ್ನೇಹಿತರೆ. ಇದು ಹಳ್ಳಿಯಲ್ಲಿ ತಿರುಗಾಡುವಂಥ ವೆಹಿಕಲ್. ಇಲ್ಲಿ ನೋ ಚಾಲನ್ ಫೌಂಡ್ ಅಂತ ಬಂದರೆ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾವುದೇ ರೀತಿಯ ಚಾನಲ್ ನಿಮಗೆ ಆಗಿರೋದಿಲ್ಲ, ಚಾಲನ್ ನಿಮಗೆ ಆಗಿರೋದಿಲ್ಲ. ಈ ರೀತಿ ನಾವು ನಮ್ಮ ವಾಹನದ ಮೇಲೆ ಏನಾದರೂ ಚಾಲನ್ ಆಗಿದೆ ಅಂತ ಚೆಕ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.